Hello everyone, welcome back to my channel. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಹಾಗೆ ಲೈಟ್ ವೆಯ್ಟಲ್ಲಿ ಬಂದಿರುವಂಥ ಪೆಂಡೆಂಟ್ ಮತ್ತು ಇಯರಿಂಗ್ಗಳ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ತುಂಬಾ ಬ್ಯೂಟಿಫುಲ್ ಆಗಿದ್ದಾವೆ. ಫಂಕ್ಷನ್ ವೇರ್, ಪಾರ್ಟಿ ವೇರ್ ಹಾಗೆ ಟ್ರೆಡಿಷ್ನಲ್ ವೇರ್ ಜೊತೆಗೆ ನೀವು ಡೈಲಿ ವೇರ್ ಕೂಡ ಮಾಡ್ಬೋದು. ಆ ಥರ ಡಿಸೈನ್ಗಳೊಂದಿಗೆ ಬಂದಿದ್ದೇನೆ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನೀವಿಲ್ಲಿ ನೋಡ್ತಿರುವಂಥದ್ದು ಡೈಲಿ ಯೂಸ್ ಮಾಡುವಂಥದ್ದು ಅಥವಾ ಪಾರ್ಟಿ ವೇರ್ ಮಾಡುವಂಥ ಒಂದು ಲೈಟ್ ವೆಯ್ಟಲ್ಲಿ ಬಂದಿರುವಂಥ Jewellery. ಎಷ್ಟೊಂದು ಕ್ಯೂಟ್ ಆಗಿದೆ ನೋಡಿ. ಇದು ಲೀಫ್ ಡಿಸೈನಲ್ಲಿ ಬಂದಿದೆ, ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದೆ. ಇದು ಸ್ಟೋನಲ್ಲಿ ಬಂದಿರುವಂಥದ್ದು, ವೈಟ್ ಸ್ಟೋನಿಂದ. ಇದರ ವೆಯ್ಟ್ ನೀವು ಸ್ಕ್ರೀನ್ ಮೇಲೆ ಕಾಣ್ತಾನೆ ಇದ್ದೀರಾ, 2.750 ಗ್ರಾಮಲ್ಲಿ ಆಗಿರುವಂಥದ್ದು. ತುಂಬಾ ಬ್ಯೂಟಿಫುಲ್ ಆಗಿದೆ. ಇದನ್ನು ನೀವು ಪಾರ್ಟಿ ವೇರ್ ಕೂಡ ಮಾಡ್ಬೋದು ಅಥವಾ ಡೈಲಿ ವೇರ್ ಕೂಡ ಮಾಡ್ಬೋದು. ಡೈಲಿ ವೇರ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದವ್ರು ನೀವು ಪಾರ್ಟಿ ವೇರ್ ಕೂಡ ಮಾಡ್ಬೋದು. ಹಾಗೆ ನಾನಿವತ್ತು ತೋರಿಸುವಂಥ ಎಲ್ಲ Jewellery ಗಳು ಕೂಡ 916 ಹಾಲ್ಮಾರ್ಕ್ ಸರ್ಟಿಫೈಡ್ gold ಆಗಿರೋದ್ರಿಂದ ನೀವು ಪರ್ಚೇಸ್ ಮಾಡಲಿಕ್ಕೆ ಯಾವುದೇ ಥರ ಭಯ ಪಡೋದು ಬೇಡ. ಹಾಗೆ ಇವತ್ತಿನ ಎಲ್ಲ ಗೋಲ್ಡ್ಗಳು ಕೂಡ ಅವೈಲೇಬಲ್ ಇರುವಂಥದ್ದು ಹರ್ಷ್ ಜ್ಯುವೆಲ್ಲರ್ಸ್ ಮೈಸೂರು. ಇಲ್ಲಿ ಸ್ಕ್ರೀನ್ ಮೇಲೆ ನಾನು ನಂಬರನ್ನು ಆಲ್ರೆಡಿ ಕೊಟ್ಟಿದ್ದೀನಿ. ಸೊ ನಿಮಗೆ ನಾನು ತೋರಿಸುವಂಥ ಗೋಲ್ಡಲ್ಲಿ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಕಳಿಸ್ಬಿಟ್ಟು ಮಾಡಿಸ್ಕೊಬೋದು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಒಂದು ಪೆಂಡೆಂಟ್, ತುಂಬಾ ಚೆನ್ನಾಗಿದೆ. ಪೆಂಡೆಂಟ್ ಮಧ್ಯೆ ನೋಡಿ ಲಕ್ಷ್ಮಿಯನ್ನು ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆಯಿಂದ ಮೂರು ಪರ್ಲ್ ಇದೆ, ಮೇಲ್ಗಡೆಯಿಂದಲೂ ಕೂಡ ಒಂದು ಪರ್ಲ್ ಇದೆ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಒಂದು ಪೆಂಡೆಂಟು. ನಿಮ್ಮ ಹತ್ರ ಸಿಂಪಲ್ ಆಗಿ ಪ್ಲೈನ್ ಚೈನ್ ಇದ್ದರೆ ನೀವು ಈ ಥರ ಪೆಂಡೆಂಟ್ಗಳನ್ನು ಮಾಡಿ ಹಾಕ್ಕೊಬೋದು. ಇದರ ವೆಯ್ಟ್ ನಿಮಗೆ ಸ್ಕ್ರೀನ್ ಮೇಲೆ ಆಲ್ರೆಡಿ ಕಾಣ್ತಾನೆ ಇದೆ. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಇಯರಿಂಗ್ಗಳು. ಮೂರು ಜೊತೆ ಇಯರಿಂಗನ್ನು ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ಬೋದು, ಇದೆಲ್ಲ ಸ್ಟಡ್ಗಳು. ಡೈಲಿ ವೇರ್ ಕೂಡ ಮಾಡ್ಬೋದು ಅಥವಾ ನೀವು ಸೀರೆ ಉಟ್ಟಾಗ ಅಂದರೆ ಎತ್ನಿಕ್ ವೇರ್ ಮಾಡಿದಾಗ ಕೂಡ ಈ ಥರ ಇಯರಿಂಗ್ಗಳನ್ನು ಹಾಕೊಬೋದು. ತುಂಬಾ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಇನ್ನು ಇದರ ವೆಯ್ಟ್ ನೋಡೋದಾದರೆ ಕೇವಲ 5 ಗ್ರಾಮಲ್ಲಿ ಆಗಿರುವಂಥ ಸ್ಟಡ್ಗಳು ಇವೆಲ್ಲವೂ ಕೂಡ ಅಷ್ಟೇ. ಇದೆಲ್ಲವೂ ಕೂಡ ಆ್ಯಂಟಿಕ್ ಡಿಸೈನಲ್ಲಿ ಬಂದಿರುವಂಥದ್ದು. ಎರಡು ಸ್ಟಡ್ಡು ಪೀಕಾಕ್ ಡಿಸೈನಲ್ಲಿ ಬಂದಿದೆ, ಹಾಗೆ ಒಂದು ಪರ್ಲಿಂದ ಬಂದಿದೆ ನೋಡಿ. ಇನ್ನೊಂದಕ್ಕೂ ಕೂಡ ಹ್ಯಾಂಗಿಂಗಲ್ಲಿ ಪರ್ಲನ್ನು ಕೊಟ್ಟಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಸೊ ನಿಮ್ಗೆ ಇದರಲ್ಲಿ ಏನಾದರೂ ಕಸ್ಟಮೈಸ್ ಮಾಡಿಸ್ಕೊಬೇಕು ಅಂದರೆ ನೀವು ಕಸ್ಟಮೈಸನ್ನು ಮಾಡಿಸ್ಕೊಬೋದು. ಮಿಡ್ಲಲ್ಲಿ ಕಾಣ್ತಿರುವಂಥ ಇಯರಿಂಗ್ ಇದೆಯಲ್ಲ, ಸೊ ಅದನ್ನು ರೆಡ್ ಸ್ಟೋನಲ್ಲಿ ಕೊಟ್ಟಿದ್ದಾರೆ. ಕೆಳಗಡೆಯಿಂದ ನಿಮಗೆ ರೆಡ್ ಸ್ಟೋನ್ ಇಷ್ಟ ಇಲ್ಲ ಅಂದರೆ ನೀವು ಅದನ್ನು ತೆಗೆದು ಪರ್ಲನ್ನು ಕೂಡ ನೀವು ಅಟ್ಯಾಚ್ ಮಾಡ್ಕೊಬೋದು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಮೂರು ಜೊತೆ ಇಯರಿಂಗ್. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುವಂಥ ಆ್ಯಂಟಿಕ್ ಡಿಸೈನ್ಗಳು. ಎಲ್ಲವೂ ಕೂಡ 5 ಗ್ರಾಮಲ್ಲಿ ಬಂದಿರುವಂಥ ಆ್ಯಂಟಿಕ್ ಇಯರಿಂಗ್ಗಳು. ನಾನು ನಿಮಗೆ ಫಸ್ಟ್ ಒಂದು ಪೆಂಡೆಂಟ್ ತೋರಿಸಿದ್ನಲ್ಲ, ಸೊ ಆ ಪೆಂಡೆಂಟ್ಗೆ ಮ್ಯಾಚ್ ಆಗುವಂಥ ಇಯರಿಂಗ್ಗಳು. ಪೆಂಡೆಂಟ್ ಜೊತೆಗೆ ಈ ಥರ ಇಯರಿಂಗ್ಗಳನ್ನು ಕೂಡ ಮಾಡಿಸಿ ಹಾಕ್ಕೊಬೋದು. ಮೇಲ್ಗಡೆ ಫಸ್ಟಲ್ಲಿ ಇರುವಂಥದ್ದು ಹ್ಯಾಂಗಿಂಗ್ಸಲ್ಲಿ ಪರ್ಲ್ಸನ್ನು ಕೊಟ್ಟಿದ್ದಾರೆ, ಜೊತೆಗೆ ಪೀಕಾಕ್ ಡಿಸೈನ್ ಬಂದಿದೆ. ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದೆ. ಇದೆಲ್ಲವೂ ಇವಾಗ ನ್ಯೂ ಡಿಸೈನಲ್ಲಿ ಅವೈಲೇಬಲ್ ಇರುವಂಥ ಇಯರಿಂಗ್ಗಳು. ಸೊ ನೀವು ಕೂಡ ನಿಮಗೆ ಮಾಡಿಸ್ಬೇಕಂದ್ರೂ ಮಾಡಿಸಿ ಹಾಕ್ಕೊಬೋದು, ಅಥವಾ ನೀವು ಗಿಫ್ಟ್ ಕೊಡೋಕ್ಕೆಲ್ಲ ಈ ಥರ ಲೈಟ್ ವೆಯ್ಟಿನ Jewellery ಗಳನ್ನು ಸೆಲೆಕ್ಟ್ ಮಾಡ್ಕೊಬೋದು. ಹಾಗೆ ನೋಡಿ, ಎರಡು ಜೊತೆ ಇಯರಿಂಗಿಗೆ ಕೆಳಗಡೆಯಿಂದ ಗ್ರೀನ್ ಕಲರ್ ಸ್ಟೋನಲ್ಲಿ ಹ್ಯಾಂಗಿಂಗನ್ನು ಕೊಟ್ಟಿದ್ದಾರೆ. ಸೊ ನಿಮಗೆ ಗ್ರೀನ್ ಕಲರ್ ಸ್ಟೋನ್ ಇಷ್ಟ ಇಲ್ಲ ಅಂದರೆ ನೀವು ಅಲ್ಲಿಯೂ ಕೂಡ ಪರ್ಲನ್ನು ಹಾಕೊಬೋದು ಅಥವಾ ರೆಡ್, ಪಿಂಕ್ ಈ ಥರ ಸ್ಟೋನ್ಗಳನ್ನು ಕೂಡ ಕಟ್ಟಿಸ್ಕೊಬೋದು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಒಂದು ಜೊತೆ ಚಾಂದ್ಬಾಲಿ ಅಥವಾ ರಾಮ್ಲೀಲಾ ಇಯರಿಂಗ್ ಅಂತ ಹೇಳ್ತೀವಲ್ಲ ಅದು.
ಇದು ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂಥದ್ದು, ಹಾಗೆ ತುಂಬ ದೊಡ್ಡದಾಗಿ ಬಂದಿದೆ ಕೂಡ. ಇದರಲ್ಲೂ ಕೂಡ ನೀವು ಮಿಡ್ಲಲ್ಲಿ ಗ್ರೀನ್ ಸ್ಟೋನನ್ನು ನೋಡ್ಬೋದು. ಸೊ ನಿಮಗೆ ಆ ಗ್ರೀನ್ ಸ್ಟೋನ್ ಬದಲಿಗೆ ಬೇರೆ ಕಲರ್ ಸ್ಟೋನನ್ನು ಬೇಕಾದರೆ ನೀವು ರೀಪ್ಲೇಸ್ ಮಾಡ್ಬೋದು. ಅಂದರೆ ಕೆಳಗಡೆಯಿಂದ ನೋಡಿ ಹ್ಯಾಂಗಿಂಗಲ್ಲಿ ಪರ್ಲ್ಸನ್ನು ಕೊಟ್ಟಿದ್ದಾರೆ. ಸೊ ಪರ್ಲಿಗೆ ಮ್ಯಾಚ್ ಆಗುವಂಥ ಪರ್ಲನ್ನು ಕೂಡ ನೀವು ಅಲ್ಲಿ ಇಟ್ಕೊಬೋದು. ಇಲ್ಲ ಅಂತೇಳಿದರೆ ವೈಟ್ ಸ್ಟೋನನ್ನು ಕೂಡ ನೀವು ಕಟ್ಟಿಸಿ ಕಸ್ಟಮೈಸನ್ನು ಮಾಡಿಸ್ಕೊಬೋದು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಒಂದು ಜೊತೆ ಸ್ಟಡ್. ಇದರ ವೆಯ್ಟ್ ಬಂದು ಕೇವಲ 7 ಗ್ರಾಮ್ 990 ಮಿಲಿ, ಅಂದರೆ ಆಲ್ಮೋಸ್ಟ್ 8 ಗ್ರಾಮ್ ಅಂತಲೇ ಹೇಳ್ಬೋದು. ಸೊ ಈ ಥರ ಹ್ಯಾಂಗಿಂಗ್ಸ್ ಎಲ್ಲ ಇಷ್ಟ ಇಲ್ಲ ಅನ್ನೋರು ಅಥವಾ ನಿಮ್ಮ ಅಮ್ಮನಿಗೆ ಒಡವೆ ಮಾಡಿಸ್ಬೇಕು ಅಂತ ಹೇಳುವವರು ಕೂಡ ಈ ಥರ ಸ್ಟಡ್ಡನ್ನು ಮಾಡಿಸಿ ಕೊಡ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ. ಇದರ ಮೇಲ್ಗಡೆ ನೋಡಿ ನೀವು ಪರ್ಲನ್ನು ಕಾಣ್ಬೋದು. ಸೊ ಪರ್ಲ್ ಇಷ್ಟ ಇಲ್ಲದಿದ್ದವರು ನೀವು ರಿಮೂವ್ ಮಾಡಿಸಿ ಸ್ಟೋನನ್ನು ಕೂಡ ಕಟ್ಟಿಸಿ ಇಯರಿಂಗನ್ನು ಮಾಡಿಸ್ಕೊಬೋದು. ಮಿಡ್ಲಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಒಂದು ಲಕ್ಷ್ಮಿಯ ಡಿಸೈನನ್ನು ನೀವು ನೋಡ್ಬೋದು. ಇನ್ನು ಸ್ವಲ್ಪ ಹೆವಿ ವೆಯ್ಟಲ್ಲಿ ಬೇಕನ್ನೋರು ನೀವು ಎಕ್ಸ್ಟ್ರಾ ಗ್ರಾಮ್ ಗೋಲ್ಡ್ ಹಾಕಿಸ್ಬಿಟ್ಟು ಮಾಡಿಸ್ಕೊಬೋದು. ಅಥವಾ ನಿಮಗೆ ಇದೇ ಡಿಸೈನಲ್ಲಿ ಡೈಲಿ ವೇರ್ಗೆ ಬೇಕಂದರೆ ಇನ್ನೂ ಕೂಡ ಕಮ್ಮಿ ಗ್ರಾಮಲ್ಲಿ ಕೂಡ ನೀವು ಕಸ್ಟಮೈಸನ್ನು ಮಾಡಿಸ್ಕೊಬೋದು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಇನ್ನೊಂದು ಜೊತೆ ಚಾಂದ್ಬಾಲಿ, ಎಷ್ಟೊಂದು ಬ್ಯೂಟಿಫುಲ್ ಆಗಿದೆ ನೋಡಿ. ಇದು ಶಂಕು ಡಿಸೈನಲ್ಲಿ ಬಂದಿರುವಂಥ ಒಂದು ಚಾಂದ್ಬಾಲಿ, ತುಂಬಾ ಕ್ಯೂಟ್ ಆಗಿದೆ. ಇದರಲ್ಲೂ ಕೂಡ ಹ್ಯಾಂಗಿಂಗಲ್ಲಿ ಪರ್ಲನ್ನು ಕೊಟ್ಟಿದ್ದಾರೆ. ಜೊತೆಗೆ ಪಿಂಕ್ ಆ್ಯಂಡ್ ಗ್ರೀನ್ ಕಲರ್ ಸ್ಟೋನನ್ನು ಕೂಡ ನೀವು ನೋಡ್ಬೋದು. ಮೇಲ್ಗಡೆ ಸ್ಟಡ್ಡಲ್ಲಿ ಲಕ್ಷ್ಮಿಯನ್ನು ಕಟ್ಟಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಹಾಗೆ ನ್ಯೂ ಡಿಸೈನ್ ಕೂಡ ಇದು. ಇದರ ವೆಯ್ಟ್ ನೀವು ಸ್ಕ್ರೀನ್ ಮೇಲೆ ಕಾಣ್ತಾ ಇದ್ದೀರಾ, 16 ಗ್ರಾಮ್ 500 ಮಿಲಿಯಲ್ಲಿ ಆಗಿರುವಂಥದ್ದು. ಇವಾಗ ಚಿನ್ನ ಅಂತೂ ತುಂಬಾ ಕಾಸ್ಟ್ಲಿ ಆಗಿಬಿಟ್ಟಿದೆ. ಸೊ ನಿಮಗೆ ಇಷ್ಟೆಲ್ಲ ಕಾಸ್ಟ್ಲಿಯಲ್ಲಿ ಮಾಡ್ಸೋಕ್ಕಾಗಲ್ಲ ಅನ್ನುವರು ಕೇವಲ 8ರಿಂದ 10 ಗ್ರಾಮಲ್ಲಿ ಕೂಡ ನೀವು ಕಸ್ಟಮೈಸನ್ನು ಮಾಡಿಸ್ಕೊಬೋದು ಸ್ವಲ್ಪ ಲೈಟ್ ವೆಯ್ಟಲ್ಲಿ. ಕೆಳಗಡೆಯಿಂದ ನೋಡಿ ಇದಕ್ಕೊಂದು ಜುಮ್ಕಾವನ್ನು ಕೊಟ್ಟಿದ್ದಾರೆ, ಎಷ್ಟೊಂದು ಕ್ಯೂಟಾಗಿ ಕಾಣ್ತಾ ಇದೆ. ಸೊ ನಿಮಗೆ ಲೈಟ್ ವೆಯ್ಟ್ ಬೇಕು ಅಂತ ಅನ್ನುವರು ನೀವು ಈ ಥರ ಹ್ಯಾಂಗಿಂಗ್ಸ್ ಅಂದರೆ ಕೆಳಗಡೆ ಜುಮ್ಕಾ ಎಲ್ಲ ಕೊಟ್ಟಿದ್ದಾರಲ್ಲ, ಜುಮ್ಕಾ ಹಾಗೆ ಈ ಪರ್ಲ್ ಅದನ್ನೆಲ್ಲ ನೀವು ರಿಮೂವ್ ಮಾಡಿಸಿದರೆ ಇಷ್ಟೇ ದೊಡ್ಡದ್ರಲ್ಲಿ ನಿಮಗೆ ಈ ಥರ ಒಂದು ಇಯರಿಂಗನ್ನು ಮಾಡಿಸ್ಕೊಬೋದು. ಇಲ್ಲ ಅಂತ ಹೇಳಿದರೆ ಇದೆಲ್ಲವೂ ಡಿಸೈನ್ ಬೇಕು ಅಂದರೆ ನೀವು ಚಿಕ್ಕದಾಗಿ ಕೂಡ ಕಸ್ಟಮೈಸನ್ನು ಮಾಡಿಸ್ಕೊಬೋದು. ಹಾಗೆ ನಾನು ತೋರಿಸುವಂಥ ಜ್ಯುವೆಲ್ರಿಗಳಲ್ಲಿ ನಿಮಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟನ್ನು ತೆಗೆದು ಆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಮಾಡಿಸ್ಕೊಬೋದು. ಮೈಸೂರಿಗೆಲ್ಲ ಹೋಗೋಕ್ಕಾಗಲ್ಲ ಅಥವಾ ಆನ್ಲೈನ್ ಫೆಸಿಲಿಟಿಯಲ್ಲಿ ನಂಬಿಕೆ ಇಲ್ಲ ಅಂತ ಹೇಳುವವರು ನೀವು ರೆಗ್ಯುಲರ್ ಆಗಿ ನೀವು ಎಲ್ಲಿ ಗೋಲ್ಡನ್ನು ಮಾಡಿಸ್ತೀರಾ ಅದೇ ಗೋಲ್ಡ್ ಶಾಪಲ್ಲಿ ಡಿಸೈನನ್ನು ತೋರಿಸಿ ಮಾಡಿಸ್ಕೊಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ ಕಲೆಕ್ಷನ್ಸ್ ಆಗಿತ್ತು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಇವಾಗ ಮದುವೆ ಸೀಸನ್ ಆಗಿರೋದ್ರಿಂದ ನೀವು ಶೇರ್ ಮಾಡುವ ವಿಡಿಯೋಗಳು ಯಾರಿಗಾದರೂ ಹೆಲ್ಪ್ ಆಗ್ಬೋದು. ಹಾಗೆಯೇ ನನ್ನ ಚಾನಲಲ್ಲಿ ಇನ್ನೂ ಅನೇಕ ಡಿಸೈನ್ಸ್ಗಳು ಅವೈಲೇಬಲ್ ಇದೆ. ಅಂದರೆ ಶಾರ್ಟ್ ನೆಕ್ ಸೆಟ್ಟು, ಲಾಂಗ್ ಹಾರಗಳು, ಮಾಂಗಲ್ಯ ಡಿಸೈನು, ಫಿಂಗರ್ ರಿಂಗ್ಸು, ಇಯರಿಂಗ್ಸು ಎಲ್ಲ ಥರ ಡಿಸೈನ್ಸ್ ಅವೈಲೇಬಲ್ ಇದೆ. ಒಂದ್ಸಲ ನೀವು ಎಲ್ಲ ವೀಡಿಯೋಗಳನ್ನು ಚೆಕ್ ಮಾಡಿ, ಹಾಗೆ ಇಷ್ಟ ಆದವರು ನೀವು ಮಾಡಿಸ್ಕೊಬೋದು. ಹಾಗೆ ನಿಮಗೆ ನೆಕ್ಸ್ಟ್ ಯಾವ ಥರ ಡಿಸೈನ್ಸ್ ಬೇಕು ಅಂತ ನೀವು ವೀಡಿಯೋ ಕೆಳಗಡೆ ಕಮೆಂಟ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅದೇ ಥರ ವೀಡಿಯೋಗಳನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ ಇನ್ನಷ್ಟು ಹೊಸ ಹೊಸ ಡಿಸೈನ್ಸ್ಗಳೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.